ಎಲ್ಲರಿಗೂ ನಮಸ್ಕಾರ. ಶಹರಿ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಬಹಳ ರುಚಿಯಾದಂಥ ಕುಂಬಳಕಾಯಿ ಪಲ್ಯ, ಅದರಲ್ಲೂ ಮಲೆನಾಡ ಶೈಲಿಯಲ್ಲಿ ಹೇಗೆ ಕುಂಬಳಕಾಯಿ ಪಲ್ಯ ಮಾಡ್ತಾರೆ ಅಂತ ನೋಡೋಣ. ಇದನ್ನು ಸಾಮಾನ್ಯವಾಗಿ ಅವರು ನೀರು ದೋಸೆ, ಕಡುಬು, ರೊಟ್ಟಿ, ಚಪಾತಿಯ ಜೊತೆ ಸವಿತಾರೆ. ಸಾಮಾನ್ಯವಾಗಿ ಮಲೆನಾಡಿನಲ್ಲಿ ರೊಟ್ಟಿಯನ್ನು ಹೆಚ್ಚಾಗಿ ಮಾಡ್ಕೋತಾರೆ. ಸೊ ರೊಟ್ಟಿಗೆ ಇವರು ಕುಂಬಳಕಾಯಿ ಪಲ್ಯನ ಹೇಗೆ ಮಾಡ್ಕೋತಾರೆ, ಮೊದಲು ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ 7ರಿಂದ 8 ಟೀ ಸ್ಪೂನ್ ಆಯಿಲನ್ನು ಹಾಕ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ, ಯಾಕೆಂದರೆ ಕುಂಬಳಕಾಯಿಗೆ ಜಾಸ್ತಿ ಎಣ್ಣೆ ಇದ್ದಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಎಣ್ಣೆ ಕಾದಿದೆ. ಅದಕ್ಕೆ ಸಾಸಿವೆ, ಜೀರಿಗೆ, ಒಂದು ಬೆಳ್ಳುಳ್ಳಿ, 2 ಒಣಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಅರ್ಧ ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈಗ ದಪ್ಪ ದಪ್ಪದಾಗಿ ಹೆಚ್ಚಿಕೊಂಡಂತಹ ಕುಂಬಳಕಾಯನ್ನು ಹಾಕೊಳ್ಳೋಣ. ಇಲ್ಲಿ ಯಾವುದೇ ಕಾರಣಕ್ಕೂ ಸ್ಮಾಲ್ ಸ್ಮಾಲಾಗಿ ಹೆಚ್ಕೋಬೇಡಿ. ಸ್ಮಾಲ್ ಸ್ಮಾಲಾಗಿ ಹೆಚ್ಕೊಂಡಾಗ ಏನಾಗುತ್ತೆ ಅಂದರೆ ಅದು ಮಾಮೂಲಿ ಪಲ್ಯ ಆದಂಗೆ ಆಗಿಬಿಡುತ್ತೆ. ಈ ಥರ ದಪ್ಪ ದಪ್ಪದಾಗಿ ಹೆಚ್ಕೊಳ್ಳೋದ್ರಿಂದ ಪಲ್ಯ ಇದು ತುಂಬ ಚೆನ್ನಾಗಿರುತ್ತೆ. ಮತ್ತು ನಮಗೆ ರೊಟ್ಟಿಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಬರುತ್ತೆ. ರೊಟ್ಟಿಗೆ ನೀಟಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಲ್ಲದೆ ಇದನ್ನು ಊಟಕ್ಕೆ ನಾವು ಒಂದು ಪಲ್ಯ ಥರ ಕೂಡ ಯೂಸ್ ಮಾಡ್ಕೊಬೋದು. ಈ ಥರ ದಪ್ಪ ದಪ್ಪ ಇದ್ದರೆ ಅರ್ಧ ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಚೆನ್ನಾಗಿ ಎಲ್ಲ ಮಸಾಲೆಗಳು ಸೇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಂದು ಮುಚ್ಚಳನ ಮುಚ್ಚೋಣ. ಸಾರಿ, ನಾನಿಲ್ಲಿ ಮರೆತುಬಿಟ್ಟಿದ್ದೆ ಕರಿಬೇವನ್ನು ಹಾಕೋದನ್ನು. ಸೊ ಕರಿಬೇವನ್ನು ಕೊನೆಯಲ್ಲೇ ಹಾಕ್ತಾಯಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಎಲ್ಲದಕ್ಕೂ ಕೂಡ ಎಣ್ಣೆ ಮತ್ತು ನಾವು ಹಾಕಿದ್ದಂತಹ ಮಸಾಲೆ ಪದಾರ್ಥಗಳೆಲ್ಲ ಕುಂಬಳಕಾಯಿಗೆ ಚೆನ್ನಾಗಿ ಇಟ್ಕೋತಾ ಇದೆ. ನಂತರ ಮತ್ತೆ ಒಂದು 5 ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. ಪದೇ ಪದೇ ನೀವು ಮುಚ್ಚಳನ ತೆಗೆದು ಈ ರೀತಿ ಕೈ ಆಡಿಸೋದ್ರಿಂದ ಕೆಳಗಡೆ ತಳ ಹತ್ತಲ್ಲ. ಹಾಗಾಗಿ ಪದೇ ಪದೇ ನೀವು ಮುಚ್ಚಳನ ತೆಗೆದು ಒಂದು 5 ನಿಮಿಷಗಳ 5 ಸೆಕೆಂಡಿನ ನಂತರ ಈ ರೀತಿ ಕೈ ಆಡಿಸ್ತೀರಿ. ನೋಡಿ, ಈಗ ಅರಿಶಿನದ ಪುಡಿ ಹಾಕ್ಕೊಂಡಿದ್ದೀನಿ. ನಂತರ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೊಮಾಟೊನ ಇಲ್ಲಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ನಾವು ಸಾಮಾನ್ಯವಾಗಿ ಮಾಡುವಂತಹ ಕುಂಬಳಕಾಯಲ್ಲಿ ನಾವು ಟೊಮೊಟೊನ ಹಾಕ್ಕೊಳ್ಳಲ್ಲ. ಸೊ ಈ ಮಲೆನಾಡ ಶೈಲಿಯಲ್ಲಿ ಏನು ಮಾಡ್ತಾರೆ ಅಂದರೆ ಅವ್ರು ಈರುಳ್ಳಿನ ಸ್ಕಿಪ್ ಮಾಡ್ತಾರೆ. ಈರುಳ್ಳಿನ ಸ್ಕಿಪ್ ಮಾಡಿ ಅವರು ಈ ರೀತಿ ಟೊಮೊಟೊನ ಯೂಸ್ ಮಾಡ್ತಾರೆ. ಸೊ ಈಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷಗಳ ಕಾಲ ಬೇಯಿಸಿ. ನೋಡಿ, ಈಗ ಬೆಂದಿದೆ.
ಬೆಂದಿದೆಯೋ ಇಲ್ವೋ ಅಂತ ಯಾವುದು, ಯಾಕೆಂದರೆ ನಾವು ದಪ್ಪ ಹೆಚ್ಚಿದ್ದೀವಲ್ಲ, ಸಣ್ಣ ಹೆಚ್ಚಿದ್ರೆ ಅಂಥ ಪ್ರಾಬ್ಲಮ್ ಏನೂ ಆಗಲ್ಲ, ಬೆಂದಿದೆಯೋ ಇಲ್ವೋ ಅಂತ ಥಿಂಕ್ ಮಾಡೋದು. ಸೊ ಈ ರೀತಿ ನಾವು ಪದೇ ಪದೇ ಹಿಂಗೆ ಮುಚ್ಚಳನ ತೆಗೆದು ಈ ರೀತಿ ಕೈ ಆಡಿಸೋದ್ರಿಂದ ಕೆಳಗಡೆ ನೋಡಿ ಈ ರೀತಿ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತಳ ಹತ್ತದೇ ಇರಲಿ ಅಂತ ಪದೇ ಪದೇ ನಾವು ಮುಚ್ಚಳನ ತೆಗೆದು ಈ ಥರ ಕೈ ಆಡಿಸೋಣ. ಒಂದು 5 ನಿಮಿಷಗಳ ಕಾಲ, ಒಂದು 5ರಿಂದ 10 ನಿಮಿಷ ಬೇಯಿಸಿದ್ರೆ ಸಾಕು, ಕುಂಬಳಕಾಯಿ ಪಲ್ಯ ರೆಡಿಯಾಗಿಬಿಡುತ್ತೆ. ಈ ರೀತಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡು ನೋಡಿ, ಒಂದನ್ನು ನಾನು ಚೆಕ್ ಮಾಡಿದೆ, ಆ ರೀತಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ ತಕ್ಷಣ ಬೆಂದಿದೆ ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಆವಾಗ ಒಂದು 5 ನಿಮಿಷಗಳ ಕಾಲ ಲೀಡ್ ಮುಚ್ಚಿಟ್ಕೊಳ್ಳಿ. ನೋಡಿ, ಬಿಸಿ ಬಿಸಿಯಾದಂತಹ ಕುಂಬಳಕಾಯಿ ಪಲ್ಯ ತಿನ್ನಲು ರೆಡಿ. ಇದನ್ನು ನಾವು ಚಪಾತಿ, ರೊಟ್ಟಿ, ನೀರು ದೋಸೆ ಅಥವಾ ಊಟಕ್ಕೆ ನಾವು ಒಂದು ಪಲ್ಯವಾಗಿ ಇದನ್ನು ನಾವು ಯೂಸ್ ಮಾಡ್ಕೋಬೋದು.